BBK 11 ಅಂದರೆ Bigg boss season 11 ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಪ್ರೊಮೋ ಯಾವಾಗ ಬಿಡ್ತಾರೆ, ಇದರ ಯೋಚನೆಗಿಂತ ಇನ್ನೊಂದು ಹೆಚ್ಚಾಗಿ ಯೋಚನೆ ಕಾಡ್ತಾ ಇರೋದೇನಪ್ಪ ಅಂದರೆ, ಈ ಬಿಗ್ ಬಾಸನ್ನು ಯಾರು ಹೋಸ್ಟ್ ಮಾಡ್ತಾರೆ? ಕಿಚ್ಚ sudeep ಅವರು ಹೋಸ್ಟ್ ಮಾಡ್ತಾರೆ ಅಂತ ಮಾಹಿತಿಗಳು ತಿಳಿದು ಬರ್ತಾ ಇತ್ತು. ಅವರು ಈಗ ಪ್ರೊಮೋ ಶೂಟಿಂಗ್ ಕೂಡ ಹೋಗಿದ್ದಾರೆ ಅಂತ ಕೂಡ ತಿಳಿದು ಬರ್ತಾ ಇತ್ತು. ಪ್ರೊಮೋ ಶೂಟಿಂಗ್ನ ಒಂದು ಫೋಟೋಗಳು ಕೂಡ, ವಿಡಿಯೋಗಳು ಕೂಡ ಲೀಕ್ ಆಗ್ತಾ ಇವೆ. ಆದರೂ ಕೂಡ ಒಂದು ಡೌಟ್ ಎಲ್ಲರಲ್ಲೂ ಓಡ್ತಾ ಇದೆ, ಈ ಒಂದು ಶೋನ ಹೋಸ್ಟ್ ಯಾರು ಮಾಡ್ತಾರೆ? ರಮೇಶ್ ಅರವಿಂದ್ ಸರ್ ಮಾಡ್ಬೋದಾ ಅಥವಾ ರಿಷಬ್ ಶೆಟ್ಟಿ ಸರ್ ಮಾಡ್ಬೋದಾ ಅಥವಾ ಕಿಚ್ಚ ಸರ್ ಮಾಡ್ಬೋದಾ ಅಂತ ತುಂಬ ಜನಗಳಿಗೆ ಕನ್ಫ್ಯೂಷನ್ ಇದೆ. ಅದರಲ್ಲೇ ಮತ್ತೆ ತಲೆಗೆ ಹುಳವನ್ನು ನಿನ್ನಿನ ಪ್ರೆಸ್ ಮೀಟಲ್ಲಿ kiccha sudeep ಸರ್ ಅವರು ಬಿಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಮುಂದೆ ಬರುವಂತ ಈ ಒಂದು ಬಿಗ್ ಬಾಸ್ ಹೋಸ್ಟನ್ನು ಯಾರು ಮಾಡ್ತಾರೋ ಅವ್ರಿಗೆ ಒಳ್ಳೇದಾಗಲಿ ಮತ್ತೆ ಆದಷ್ಟು ಬೇಗ ಬೇರೆ ಹೋಸ್ಟ್ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಅಂತ ಆ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಸೊ ಇದರಿಂದ ಸ್ವಲ್ಪ ಗೊಂದಲ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಸೀಸನ್ 11ನ್ನ ಅವರು ಹೋಸ್ಟ್ ಮಾಡ್ತಾರಾ ಮಾಡಲ್ವಾ ಅಂತ ತುಂಬ ಕನ್ಫ್ಯೂಷನ್ಗಳನ್ನು ಮಾಡ್ತಾ ಇದ್ದಾರೆ ಈ ಒಂದು ಸೀಸನ್ಗಾಗಿ. ಸೊ ನಿನ್ನೆ ಅವರು ಪ್ರೆಸ್ ಮೀಟಲ್ಲಿ ಏನೆಲ್ಲ ಹೇಳಿದ್ರು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಒಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹಾಗೆ ಶುರು ಮಾಡೋಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 2Kನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ನಿನ್ನೆ ನಡೆದಂಥ ಪ್ರೆಸ್ ಮೀಟಲ್ಲಿ ಬಿಗ್ ಬಾಸ್ ಬಗ್ಗೆ ಒಂದು ಕ್ವಶನ್ನ ಕೇಳ್ತಾರೆ. ಸೊ ಅದಕ್ಕೆ sudeep ಸರ್ ಅವರು ಉತ್ತರನ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ನಾನು ಈಗಿಂದಲ್ಲ 10 ಸೀಸನ್ಗಳಂದ್ರೆ 10 ವರ್ಷ ನಾನು ಬಿಗ್ ಬಾಸ್ನ ನಿರೂಪಣೆ ಮಾಡ್ತಾ ಇದ್ದೀನಿ. ಸೊ ನಾನು ನಿರೂಪಣೆ ಬಿಗ್ ಬಾಸ್ ಮಾಡ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತು, ಆದರೆ ಹೇಗೆ ಮಾಡ್ತೀನಿ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತ ಅವರು ತಿಳಿಸಿದ್ದಾರೆ. ಅಂತಂದ್ರೆ ಅವರು ಒಂದು ಬಿಗ್ ಬಾಸ್ ಅನ್ನು ನಿರೂಪಣೆ ಮಾಡ್ಬೇಕಂತಂದ್ರೆ ಎಷ್ಟೆಲ್ಲ ಟೈಮ್ ನಾವು ಬಿಗ್ ಬಾಸ್ಗೆ ಕೊಡಬೇಕು. ಮನೆಗೂ ಟೈಮ್ ಕೊಡೋಕ್ಕಾಗಲ್ಲ, ಈ ಕಡೆ ಶೂಟಿಂಗ್ ಕೂಡ ಟೈಮ್ ಕೊಡೋಕ್ಕಾಗಲ್ಲ, ಈ ಕಡೆ ಶೂಟಿಂಗ್ ಹೋದ್ರೆ ಈ ಕಡೆ ಬಿಗ್ ಬಾಸ್ ಆಗಲ್ಲ, ಬಿಗ್ ಬಾಸ್ ಹೋದ್ರೆ ಶೂಟಿಂಗ್ ಮಾಡೋಕ್ಕಾಗಲ್ಲ. ಸೊ ಎರಡನ್ನ ಕವರ್ ಮಾಡ್ಬೇಕಂದ್ರೆ ಸರಿಯಾಗಿ ನಿದ್ದೆ ಆಗಲ್ಲ ಅಂತ ಅವರು ಅವರ ಮಾತಲ್ಲಿ ಹೇಳಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ನಾನು ಬಿಗ್ ಬಾಸ್ ಅನ್ನ ಹೋಸ್ಟ್ ಮಾಡ್ತಿಲ್ಲ ಅಂತ ಅವರು ಹೇಳಿಲ್ಲ, ಮಾಡೋದಿಲ್ಲ ಅಂತಾನೂ ಕೂಡ ಹೇಳಿಲ್ಲ. ಬಿಗ್ ಬಾಸ್ ಅಂದ್ರೆ ನನಗೆ ಇಷ್ಟ. ಬಿಗ್ ಬಾಸ್ನ ಒಂದು ನಡೆಸೋದ್ರೆ ತುಂಬಾನೇ ಒಂದು ಹೆಚ್ಚಿನ ಸಮಯ ಬೇಕಾಗುತ್ತೆ. ಬಿಗ್ ಬಾಸ್ ನನಗೆ ಇಷ್ಟ, ಆದರೆ ನಿರೂಪಣೆಯನ್ನು ಕೂಡ ಮಾಡ್ತಿದ್ದೀನಿ, ಅದರ ನಾನು ಹೋಸ್ಟನ್ನು ಕೂಡ ಮಾಡಿದ್ದೀನಿ. 10 ವರ್ಷದಿಂದ ನಾನು ಅದನ್ನು ಹೋಸ್ಟ್ ಮಾಡ್ತಾ ಬಂದಿದ್ದೀನಿ. ಸೊ ಮುಂದೆ ಯಾರಾದ್ರೂ ಹೋಸ್ಟ್ ಮಾಡೋಕ್ಕೆ ಸಿಗ್ತಾರೋ ಅವರಿಗೆ ಒಳ್ಳೇದಾಗಲಿ ಅಂತ ಈ ರೀತಿ ಒಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಿರೋ ರೀತಿ ಹೇಳಿದ್ದಾರೆ. ಈ ಕಡೆನೂ ಮಾಡೋದಿಲ್ಲ ಅಂತಲೂ ಹೇಳ್ದಂಗಿಲ್ಲ, ಈ ಕಡೆ ನಾನು ಬಿಟ್ಟಿದ್ದೀನಿ ಅಂತ ಹೇಳ್ದಂಗಿಲ್ಲ. ಸೊ ಇದೊಂಥರ ಕನ್ಫ್ಯೂಷನ್ ಆಗಿರುವಂಥ ಒಂದು ಕ್ವಶನ್ ಆಗಿದೆ. ಸೊ ನೆಕ್ಸ್ಟ್ ಬರುವಂಥ ಅನುಬಂಧ ಅವಾರ್ಡ್ಸಲ್ಲಿ ಈ ಬಿಗ್ ಬಾಸ್ ಸೀಸನ್ 11 ಬಗ್ಗೆ ಏನಾದರೂ ಮಾಹಿತಿ ಕೊಡ್ತಾರಾ, ಅಥವಾ ಈಗ ರೀಸೆಂಟಾಗಿ ಇದರ ಒಂದು ಇಂಟರ್ವ್ಯೂ ತಗೋತಾರೆ, ಅಂದರೆ ಪ್ರೆಸ್ ಮೀಟನ್ನ ಕರೀತಾರೆ ಬಿಗ್ ಬಾಸಲ್ಲಿ, ಅಲ್ಲಿ ಯಾರಾದರೂ ಹೊಸ ಒಂದು ಹೋಸ್ಟರನ್ನ ಅಥವಾ ನಿರೂಪಕರನ್ನ ಕರೆಸ್ತಾರಾ ಅನ್ನೋದ್ರ ಮೇಲೆ ಅವಲಂಬಿತವಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ sudeep ಸರ್ ಅವರು ಬಿಡ್ತಾರೆ ಅಂತ ಕೂಡ ಹೇಳಿಲ್ಲ, ನಾನು ಅದನ್ನು ನಿರೂಪಣೆ ಮಾಡ್ತೀನಿ ಅಂತ ಕೂಡ ಹೇಳಿಲ್ಲ. ಸೊ ಅವರು ಸ್ವಲ್ಪ ಕನ್ಫ್ಯೂಷನ್ ಆಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಅದೇ ಒಂಥರ ಕನ್ಫ್ಯೂಷನ್ ಅಲ್ಲೂ ಆಗ್ತಾ ಇರೋದು. ಅವರೇ ಈ ರೀತಿ ಹೇಳೋದ್ರಿಂದ ಇವ್ರು ಇರ್ತಾರೋ ಇಲ್ವೋ ಅನ್ನೋದು ಕೂಡ ಕನ್ಫ್ಯೂಷನ್ ಆಗ್ತಾ ಇದೆ. ಇನ್ನು ಅದರ ಬಿಗ್ ಬಾಸ್ ಸೀಸನ್ 11ರ ಬಗ್ಗೆ ಏನಾದರೂ ಒಂದು ಮಾಹಿತಿನ ಹೊರಬಿಟ್ರೆ ನಮಗೆ ಗೊತ್ತಾಗುತ್ತೆ ಯಾರು ಇರ್ಬೋದು ಅಥವಾ ಯಾರು ಮಾಡ್ಬೋದು ಇದನ್ನಂತ. ರಮೇಶ್ ಸರ್ ಮಾಡ್ಬೋದಾ ಅಥವಾ ರಿಷಬ್ ಶೆಟ್ಟಿ ಮಾಡ್ಬೋದಾ ಅಥವಾ ಕಿಚ್ಚ ಸರ್ ಮಾಡ್ಬೋದಾ ಅಂತ. ಆದರೆ ಎಲ್ಲವನ್ನ ಸರಿಯಾಗಿ ಉತ್ತರವನ್ನು ಕೊಡಲಿಲ್ಲ ಅವರು. ಅಂದರೆ ಅವರ ಒಂದು ಪರ್ಸನಲ್ ಬಗ್ಗೆ ಅವರು ಹೇಳಿದ್ರು ಅಂತಂದರೆ, ಬಿಗ್ ಬಾಸನ್ನು ನಾನು ನಡೆಸ್ಬೇಕಾದ್ರೆ ಏನೆಲ್ಲ ಆಗುತ್ತೆ, ನಾನು ಇಲ್ಲಿ ಬೆಳಿಗ್ಗೆ 3 ಗಂಟೆಯಲ್ಲಿ ಪ್ಯಾಕಪ್ ಆಗಿಬಿಟ್ಟು ನಾನು ಅಲ್ಲಿ ಚೆನ್ನೈಗೆ ಹೋಗ್ಬಿಟ್ಟು ಚೆನ್ನೈಯಿಂದ ಮತ್ತೆ ವಾಪಸ್ ಇಲ್ಲಿ ಬಂದ್ಬಿಟ್ಟು ಮತ್ತೆ ಇಲ್ಲಿ ಮನೆಗೆ ಹೋಗೋಕ್ಕಾಗ್ತಿರಲಿಲ್ಲ, ಟೈಮ್ ಕೊಡೋಕ್ಕಾಗ್ತಿರಲಿಲ್ಲ. ಅಲ್ಲಿಂದ ಮತ್ತೆ ನಾನು ಈ ಬಿಗ್ ಬಾಸ್ ಶೂಟಿಂಗ್ ಹೋಗ್ಬಿಟ್ಟು ಅಲ್ಲಿ ಶೂಟಿಂಗನ್ನು ಕಂಪ್ಲೀಟ್ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ಡೈರೆಕ್ಟ್ ನಾನು ಚೆನ್ನೈಗೆ ಫ್ಲೈಟಲ್ಲಿ ಹೋಗ್ಬಿಟ್ಟು ಅಲ್ಲಿ ಮತ್ತೆ ನಾನು ಶೂಟಿಂಗ್ನ ಜಾಯ್ನ್ ಆಗಿಬಿಟ್ಟು ನಾನು ಮಲಗೋದು 1ರಿಂದ 1.5 ಗಂಟೆಯಿಂದ 2 ಗಂಟೆ ಅಷ್ಟು ನಿದ್ದೆ ಮಾಡ್ತಾ ಇದ್ದೆ. ಒಂದೊಂದ್ಸಲ ಅದು ಕೂಡ ಆಗ್ತಾ ಇರಲಿಲ್ಲ. ಈ ರೀತಿ ಅವರ ಒಂದು ಪ್ರಾಬ್ಲಮ್ಗಳನ್ನ ಹೇಳ್ಕೊಂಡಿದ್ದಾರೆ. ಸೊ ಇದರಿಂದ ಅವರು ಈ ಒಂದು ಸೀಸನ್ನ ಹೋಸ್ಟ್ ಮಾಡ್ತಾರಾ ಮಾಡಲ್ವಾ ಅನ್ನೋದು ಕೂಡ ಕನ್ಫ್ಯೂಷನ್ ತುಂಬ ಜನರಿಗೆ ಬಂತು ಆ ಒಂದು ಪ್ರೆಸ್ ಮೀಟ್ ನೋಡಿ. ಸೊ ನಮಗೂ ಕೂಡ ಅದೇ ಅನಿಸ್ತು. ಆದರೆ ಏನು ಹೇಳೋಕ್ಕಾಗಲ್ಲ, ಮಾಡಬಹುದು ಅಂತ ಅನಿಸುತ್ತೆ, ಮಾಡೋದಿಲ್ಲ ಕೂಡ ಅಂತ ಅನಿಸುತ್ತೆ. ಈ ಒಂದು ಸೀಸನ್ ಯಾರು 50-50 ಇದೆ ಅಂತಲೇ ಹೇಳ್ಬೋದು. ಕೆಲವು ದಿನಗಳ ಹಿಂದೆ ಶೂಟಿಂಗ್ನ ಅವರು ಪ್ರೊಮೋ ಶೂಟಿಂಗ್ ಹೋಗಿದ್ದಾರೆ ಅಂತ ಮಾಹಿತಿಗಳು ತಿಳಿದು ಬರ್ತಾ ಇತ್ತು. ಇವಾಗ ಅವರೇ ಖುದ್ದಾಗಿ ಹೇಳಿರೋ ಪ್ರಕಾರ ಡೌಟ್ ತುಂಬ ಜನರಿಗೆ ಹೆಚ್ಚಾಗುತ್ತೆ. ಮತ್ತು ಏನಪ್ಪ ಅಂದರೆ ಬಿಗ್ ಬಾಸನ್ನು ಜಾಸ್ತಿ ನೋಡುವಂಥ ಜನರು ಕಿಚ್ಚ ಸುದೀಪ್ ಬಿಗ್ ಬಾಸ್ ನಡೆಸ್ಕೊಡ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಸೀಸನ್ನ ಜಾಸ್ತಿ ನೋಡ್ತಾರೆ. ಸೊ ಹಾಗಾಗಿ ಏನಾದರೂ ಅವರು ಈ ಒಂದು ಸೀಸನ್ ಹೋಸ್ಟ್ ಮಾಡಲಿಲ್ಲ ಅಂತಂದರೆ TRPನ ಕಳೆದುಕೊಳ್ಳೋದ್ರಲ್ಲಿ ಅನುಮಾನ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದರ ಬಗ್ಗೆ ಅಧಿಕೃತ ಮಾಹಿತಿ ಯಾವುದೇನಾದರೂ ಒಂದು ಅದ್ರ ಬಗ್ಗೆ ಪೋಸ್ಟ್ ಆಗಲಿ, ಅದರ ಒಂದು ವಿವರಣೆ ಆಗಲಿ, ಅದ್ರ ಬಗ್ಗೆ ಏನಾದರೂ ಮಾಹಿತಿನ ಹೊರಬಿಟ್ಟರೆ ಬಿಗ್ ಬಾಸ್ ಟೀಮ್ ಅವರು, ಅವಾಗ ನಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಬಿಗ್ ಬಾಸ್ ಇಂದ ನನ್ನ ಅವರು ತೆಗೆದುಹಾಕಿಲ್ಲ, ನಾನು ಬಿಗ್ ಬಾಸ್ ಮಾಡಲ್ಲ ಅಂತ ಅವ್ರಿಗೂ ಹೇಳೇ ಇಲ್ಲ. ಆದರೆ ಈ ಒಂದು ಟೈಮ್ಗಳ ಅಂತರಿಂದ ನಾನು ಸ್ವಲ್ಪ ಬ್ರೇಕ್ ತಗೋಬೇಕಂತ ಅನ್ಕೊಂಡಿದ್ದೆ ಅನ್ನೋ ರೀತಿ ಅವ್ರು ಮಾತನಾಡಿದ್ದಾರೆ. ಆದರೆ ತಗೋತಾರೆ ಇಲ್ಲ ಅನ್ನೋದು ಗೊತ್ತಿಲ್ಲ, ಬ್ರೇಕ್ ಪೂರ್ತಿಯಾಗಿ ಬ್ರೇಕ್ನ ತಗೋತೀರಿ ಅಂತ ಕೂಡ ಹೇಳಿಲ್ಲ. ಸೊ ಈ ರೀತಿ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂಗೆ ಈ ಕಡೆಗೂ ಬೆಳಕು ಈ ಕಡೆಗೂ ಬೆಳಕು ಅನ್ನೋ ರೀತಿ ಅವ್ರು ಮಾತನಾಡಿದ್ದಾರೆ. ಆದರೆ ಇದರ ಒಂದು ಏನಾದರೂ ಒಂದು ಮಾಹಿತಿನ ಹೊರಗೆ ಬಿಡಬೇಕು ಕಲರ್ಸ್ ಕನ್ನಡದವರು ಬಿಗ್ ಬಾಸ್ 11 ಸೀಸನ್ 11 ಬಗ್ಗೆ ಅಂದಾಗ ಮಾತ್ರ ನಮಗೆ ಏನಾಗುತ್ತೆ, ಅದ್ರ ಬಗ್ಗೆ ಒಂದು ಸ್ಪಷ್ಟನೆ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಕೂಡ ಬಿಗ್ ಬಾಸನ್ನು ಯಾರೆಲ್ಲ ನೋಡ್ತೀರಾ, ನಿಮ್ಗೆ ಏನು ಇಷ್ಟ ಅಂತ ಅನಿಸಿಕೆನ ಈ ಒಂದು ವಿಡಿಯೋ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ ಅಂತ ಕೇಳ್ಕೊತೀನಿ. ಈ ಒಂದು ಬಿಗ್ ಬಾಸ್ ಅನ್ನೋದನ್ನು ಸುದೀಪ್ ಸರ್ ಅವರು ಹೋಸ್ಟ್ ಮಾಡಲಿಲ್ಲ ಅಂತ ಕೇಳ್ಕೊಳ್ಳೋಣ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಅವ್ರು ಹೋಸ್ಟ್ ಮಾಡಲಿಲ್ಲ ಅಂತಂದರೆ ಆ ಬೇರೆಯವರ ಜಾಗಕ್ಕೆ ಬಂದರು ಅಂತಂದರೆ ಅವರ ಒಂದು ಬೆಲೆ ಬಿಗ್ ಬಾಸ್ ಟೀಮಿಗೆ ಗೊತ್ತಾಗುತ್ತೆ. ಅಂದರೆ ಸುದೀಪ್ ಸರ್ ಯಾವ ರೀತಿ ಮಾಡ್ತಾಯಿದ್ರು, TRP ಯಾವ ರೀತಿ ನಿಮಗೆ ಬರ್ತಾ ಇತ್ತು ಅಂತ ಅವರು ಕೂಡ ಗೊತ್ತಾಗುತ್ತೆ. ನೆಕ್ಸ್ಟ್ ಏನಾದರೂ ಮುಂದಿನ ಸೀಸನಲ್ಲಿ ಮತ್ತೆ ಸುದೀಪ್ ಸರ್ನ ತಗೋಬಹುದು. ಈ ಒಂದು ಸೀಸನ್ ಅವರು ಹೋಸ್ಟ್ ಮಾಡಿಲ್ಲ ಅಂತಂದರೆ ನನಗೇನು ಡೌಟ್ ಅವ್ರು ಹೋಸ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ನಾವು ಕಾದು ನೋಡಬೇಕಾಗಿದೆ ಅಷ್ಟೇ. ಸೊ ಯಾರಿಗೆಲ್ಲ ಈ ಸುದೀಪ್ ಸರ್ ಅವರು ಈ ಒಂದು ಬಿಗ್ ಬಾಸನ್ನು ಹೋಸ್ಟ್ ಮಾಡೋದು ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.